ಪಾಠವನ್ನು, ಹಿಂದೂಗಳ ಪಾಠವನ್ನು ಬಿಟ್ಟು ಬಿಟ್ರು. ಅದಕ್ಕೆ ನನ್ನ ಮಗ ಕೇಳಿದಂತೆ, ಮ್ಯಾಮ್ ಯಾಕೆ ಈ ರೀತಿ ಪಾಠ ಬಿಟ್ಟದು, ನಮ್ದು ಎರಡು ಹಿಂದೂಗಳ ಪಾಠ ಬಿಟ್ಟದ ತಪ್ಪಲ್ವಾ ಅಂತ. ಸ್ಟಾಫ್ ರೂಮ್ ಹೋಗಿ, ನೀವು ಅಮೇರಿಕಾ ಪಾಠ ಬೇಡ ನಮಗೆ, ನಾವು ಅಮೇರಿಕಾ ನೋಡುವುದಿಲ್ಲ, ಅಮೇರಿಕಾ ಹೋಗುದಿಲ್ಲ, ನಮ್ಮ ಹಿಂದೂಗಳದೊಂದು ಪಾಠ ಮಾಡಿ ಮ್ಯಾಮ್ ಅಂತ ಹೇಳ್ದಂತೆ. ಅದಕ್ಕೆ ಅವರು ನೀನು ಕ್ಲಾಸಿಗೆ ಹೋಗು, ಕ್ಲಾಸ್ ರೂಮಿಗೆ ಹೋಗು ಅಂತ ಹೇಳಿದ್ದಾರೆ. ಮತ್ತೆ ಮರು ದಿವಸ ಪುನಃ ಹೇಳಿದಂತೆ, ಬೈಬಲಲ್ಲಿ ಒಂದು ಇದೆ, ಎಲ್ಲರನ್ನು ಪ್ರೀತಿಸಿ, ನೆರೆಕರೆಯನ್ನು ಪ್ರೀತಿಸಿ, ಇದೇ ನೀವು ಹೇಳಿದ್ದು, ಆದರೆ ಇದು ನೀವು ಮಾಡೋದು ತಪ್ಪಲ್ವಾ ಅಂತ ಕೇಳಿದಂತೆ. ಅದಕ್ಕೆ ನೀನು ಅದೆಲ್ಲ ಮಾತಾಡೋದು ಬೇಡ, ನೀನು ನಾವು ಕ್ಲಾಸಿಗೆ ಹೋಗು ಅಂತ ಹೇಳಿದ್ರಂತೆ. ಅದಕ್ಕೆ ಇವಾಗ ಕ್ಲಾಸಿಗೆ ಬಂದು ಮತ್ತೆ ಸಾಯಂಕಾಲ ಹೊತ್ತಿಗೆ ನನಗೆ ಬಂದು ವಿಷಯ ತಿಳಿಸಿದ. ವಿಷಯ ತಿಳಿದ ನಂತರ ನನ್ನ ನನಗೆ ಜೀವ ಕೊಟ್ಟ ಡಾಕ್ಟ್ರು, ಇದೆಲ್ಲ ಒಮ್ಮೆಲೆ ನಾವು ಮಾತಾಡೋದು ತಪ್ಪು, ಯಾರೆಲ್ಲ ಯಾರೆಲ್ಲ ಹೇಳುದು ಹೇಳಿ ನಾನು ಡಾಕ್ಟ್ರಲ್ಲಿ ಶಾಲೆಗೆ ಬಂದೆ. ಶಾಲೆ ಬಂದು ಎರಡು ದಿನ ಬಂದರು ಸಹ ಹನ್ನೊಂದು ಕಾಲಿಗೆ ಬಂದು ಕೂತ್ಕೊಂಡಿದ್ದೇನೆ ಎಚ್ ಎಮ್ ಹತ್ರ ಮಾತಾಡಲಿಕ್ಕೆ. ಅವರು ಬರಲೇ ಇಲ್ಲ. ಅಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ನೋಡ್ಬೋದು, ನಾನು ಬಂದದ್ದು ಎಷ್ಟು ಹೊತ್ತು ಎಷ್ಟು ಹೊತ್ತಿದ್ದೆ ಅಂತ. ಎರಡು ದಿನ ಸಹ ಆಯಿತು, ಬರಲಿಲ್ಲ. ಹಾಗಾದ್ರೆ ನನಗೆ ಇದು ಏನೋ ಇವರದ್ದು ಕುಮ್ಮಕ್ಕ ಇರ್ಬೋದು ಇದರಲ್ಲಿ, ಇಲ್ಲದ್ರೆ ಅವರು ಯಾಕೆ ಬರುವುದಿಲ್ಲ ಏನೋ ನಂಗೊಂದು ಭಾವನೆ ಬಂತು. ಯಾರು ನನ್ನನ್ನು ಮಾತಾಡಲಿಕ್ಕೆ ಬರಲಿಲ್ಲ. ಕಡೆಗೆ ನಾನು ನನ್ನ ಮಗನ ಹತ್ರ ಹೇಳಿ ಎಲ್ಲ ಕ್ಷಾ ಕ್ಲಾಸಿನ ಮಕ್ಕಳದ್ದು ತಂದೆ ತಾಯಿಯವರನ್ನು ಮುಖತ ಭೇಟಿಯಾದೆ. ಭೇಟಿಯಾವಾಗ ಮಕ್ಕಳು ಕೆಲವು ಹೇಳಿದ್ದಾರೆ, ಆದರೆ ಎಲ್ಲರಿಗೂ ಹೆದರಿಕೆ, ಇದೆಲ್ಲ ದೊಡ್ಡದಾದರೆ ಏನು ಮಾಡುದು. ಆದರೆ ನಾವು ದೊಡ್ಡದಾಗೋದಲ್ಲ, ನಮ್ಮ ಮಕ್ಕಳನ್ನು ಒಳ್ಳೆಯ ದಾರಿ ತರಬೇಕು ಅಂತ ಆ ಶಾಲೆ ಕಳಿಸಿದ್ದು.
ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಏಳನೇ ತರಗತಿಯಲ್ಲಿ ಕಲಿಯುವಂಥ ಕೆಲವು ಹೆತ್ತವರು ಇವತ್ತು ವಿದ್ಯಾಸಂಸ್ಥೆಗೆ ಬಂದು ಎರಡು ಪಾಠಗಳನ್ನು ಮಾಡಲಿಲ್ಲ, ಯಾಕೆ ಬಿಟ್ಟದ್ದು ಎನ್ನುವಂಥ ಸ್ಪಷ್ಟೀಕರಣವನ್ನು ಕೇಳಿದ್ದಾರೆ. ಅದಕ್ಕೆ ಕಾರಣ ಯಾಕಂದರೆ ಟೀಚರ್ನವರು ಅತ್ಯುತ್ತಮ ರೀತಿಯಲ್ಲಿ ಮಂತ್ವಾರ್ ಪ್ಲ್ಯಾನ್ ಏನಿದೆ ಅದೇ ರೀತಿ ಮಾಡಿಕೊಂಡು ಹೋಗಿದ್ದಾರೆ. ಈ ಸಲ ಮಳೆ ಬಂದ ಕಾರಣ, ಏಳೆಂಟು ರಜೆ ಆದ ಕಾರಣ ಆ ಒಂದು ಶಿಕ್ಷಕಿಯರಿಗೆ ಆ ಒಂದು ಪಾಠವನ್ನು ಮುಗಿಸಲು ಸಾಧ್ಯವಾಗಿಲ್ಲ. ಆದ್ದರಿಂದ ಆ ಪಾಠವನ್ನು ಮಧ್ಯಾವಧಿ ಪರೀಕ್ಷೆಯ ನಂತರ ಅದನ್ನು ಮಾಡುವುದಂತವರು ಆಲೋಚನೆ ಮಾಡಿಕೊಂಡು ಇದ್ದರು. ಆದರೆ ಇವತ್ತು ನಾವು ಇಲ್ಲಿ ಸಭೆಯಲ್ಲಿ ನಿರ್ಧಾರ ಆದ ಪ್ರಕಾರ ಆ ಪಾಠವನ್ನು ಕೂಡ ಇವತ್ತು ಈ ಮಧ್ಯಾವಧಿ ರಜೆಗಿಂತ ಮೊದಲೇ ಮಾಡಿ ಮುಗಿಸುವಂಥ ರೀತಿಯಲ್ಲಿ ನಾವು ಅವರಿಗೆ ನಿರ್ದಿಷ್ಟವಾದಂತಹ ಸೂಚನೆಗಳನ್ನು ಕೊಟ್ಟಿದ್ದೇವೆ.
ಕಾಪುವಿನ ಇತಿಹಾಸ ಪ್ರಸಿದ್ಧ ದಂಡತೀರ್ಥ ಶಾಲೆಯಲ್ಲಿ ಒಬ್ಬಳು ಮತೀಯ ಭಾವನೆ ಉಳ್ಳಂಥ ಶಿಕ್ಷಕಿ ಹಿಂದೂಗಳ ಮತ್ತು ನಮ್ಮ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪಠ್ಯಕ್ರಮಗಳನ್ನು ಮಕ್ಕಳಿಗೆ ಬೋಧಿಸದೆ, ಎಕ್ಸಾಮಲ್ಲಿ ಆ ಪ್ರಶ್ನೆಗಳು ಬಂದರೆ ನಾನು ಬೇರೆ ಪ್ರಶ್ನೆಗಳನ್ನು ಕೊಡ್ತೀನಿ ಅನ್ನೋ ರೀತಿಯ ಧಾರ್ಷ್ಟ್ಯವನ್ನು ಕೂಡ ತೋರಿಸಿದ್ದು, ಇದನ್ನು ಮಕ್ಕಳು ಹಿರಿಯರ ಗಮನಕ್ಕೆ ತಂದಿದ್ದಾರೆ ಮತ್ತು ಪೋಷಕರು ಬಂದು ಇವತ್ತು ಶಾಲೆಯಲ್ಲಿ ಬಂದು ಅದನ್ನು ಪ್ರಶ್ನೆ ಮಾಡಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅದರ ಜೊತೆಗೆ ಶಾಲೆಯಲ್ಲಿ ಇನ್ನೂ ಅನೇಕ ಹಿಂದೂ ವಿರೋಧಿ ಚಟುವಟಿಕೆಗಳು ನಡೀತಾ ಇದೆ ಅನ್ನುವಂಥ ಆರೋಪಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಆ ಬಜರಂಗದಳ, ಜಾಗರಣ ವೇದಿಕೆ ಮತ್ತು ಇನ್ನೂ ಅನನ್ಯ ಜಾಗೃತ ಹಿಂದೂ ಸಮಾಜದ ಬಂಧುಗಳು ಈ ಹೊತ್ತಿನಲ್ಲಿ ಬಂದು ಅಲ್ಲಿಯ ಆಡಳಿತ ಸಮಿತಿಯ ಬಳಿ ಇದರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೇಳುವಂತ ಕೆಲಸವನ್ನು ಮಾಡಿದ್ದೇವೆ. ಮತ್ತು ನಮ್ಮ ಆಗ್ರಹ ಇತ್ತು, ಯಾರು ಈ ತಪ್ಪನ್ನು ಮಾಡಿದಾಳೆ ಆ ಶಿಕ್ಷಕಿಯ ಮೇಲೆ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹ ಇತ್ತು. ಅದಕ್ಕೆ ಆಡಳಿತ ಮಂಡಳಿ ಅದಕ್ಕೆ ಸ್ಪಂದಿಸಿದೆ. ಈಗ ಆಗಿರುವಂತಹ ತಪ್ಪಿಗೆ ಮುಖ್ಯೋಪಾಧ್ಯಾಯರು ನಮ್ಮ ಬಳಿ ಕ್ಷಮೆಯನ್ನು ಕೂಡ ಯಾಚಿಸಿದ್ದಾರೆ ಮತ್ತು ಯಾರು ಈ ತಪ್ಪನ್ನು ಮಾಡಿದಾಳೆ ಆ ಶಿಕ್ಷಕಿಯನ್ನ ಆ ಮುಂದಿನ ಒಂದು ವಾರದ ಒಳಗೆ ಅವಳ ಬಳಿ ಅವಳಿಗೆ ನೋಟಿಸ್ ಅನ್ನು ನೀಡಿ ಆಗಿರುವಂತಹ ತಪ್ಪಿಗೆ ಅವಳ ಸ್ಪಷ್ಟೀಕರಣವನ್ನು ಪಡೆದುಕೊಂಡು ನಂತರ ಆಕೆಯನ್ನ ಆ ಸಸ್ಪೆಂಡ್ ಮಾಡುವಂತ, ಅಮಾನತು ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ಕಾಪುವಿನ ದಂಡತೀರ್ಥ ಶಾಲೆಯಲ್ಲಿ ಈ ಒಂದರಿಂದ ಏಳನೇ ಕ್ಲಾಸ್ ಮಕ್ಕಳ ಪೋಷಕರು ಬಂದು ಇವತ್ತು ಒಂದಷ್ಟು ವಿಚಾರ ಆದದ್ದು ನಿಮಗೆಲ್ಲ ಗೊತ್ತಿದೆ. ಅಂದರೆ ಏಳನೇ ಕ್ಲಾಸ್ನ ಸಮಾಜ ಸೋಷಿಯಲ್ ಸ್ಟಡೀಸಲ್ಲಿ ಒಂದೆರಡು ತುಳುನಾಡಿಗೆ ಮತ್ತು ಇತಿಹಾಸಕ್ಕೆ ಮತ್ತು ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ಒಂದೆರಡು ಪಾಠಗಳನ್ನು ಸ್ಕಿಪ್ ಮಾಡಿ, ಅಂದರೆ ಮಾಡುವುದಿಲ್ಲ ಅಂತ ಅಲ್ಲಿನ ಒಂದು ಶಿಕ್ಷಕಿ ಶಿಫಾ ಅನ್ನುವಂಥವರು ಅದನ್ನು ಮಾಡುವುದಿಲ್ಲ ಅಂತ ಹೇಳಿ ಮಕ್ಕಳಿಗೆ, ಮತ್ತು ಅದನ್ನು ಪ್ರಶ್ನೆ ಅದ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬಂದರೆ ಏನು ಮಾಡ್ತೀರಿ ಅಂತ ಕೇಳುವಾಗ ಅದಕ್ಕೆ ಅವರು ಅದಕ್ಕೆ ಬೇರೆ ಪ್ರಶ್ನೆಯನ್ನು ಹೊಂದಾಣಿಕೆ ಮಾಡಿ ಕೊಡ್ತೀವಿ ಅನ್ನುವ ಒಂದು ಗಾಳಿ ಮಾತಿನಲ್ಲಿ ಹಾರಾಡುವಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಅದರ ವಿರುದ್ಧವಾಗಿ ಈ ಮಕ್ಕಳು ಮನೆಯಲ್ಲಿ ಅವರಿಗೆ ಮನೆಯ ಪೋಷಕರಿಗೆ ತಿಳಿಸಿ ಮತ್ತು ಪೋಷಕರು ಎಲ್ಲರೂ ಈ ಭಾಗಕ್ಕೆ ಬಂದು ಇವತ್ತು ಆಡಳಿತ ಮಂಡಳಿಗೆ ಅದರ ವ್ಯವಸ್ಥೆ ಒಂದು ಅದಕ್ಕೆ ಮನವರಿಕೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಆಡಳಿತ ಮಂಡಳಿ ಮತ್ತು ಪೋಷಕರ ನಡುವೆ ಒಂದಷ್ಟು ಒಳಗಡೆ ಚರ್ಚೆ ಆಯಿತು. ಅದು ಆಮೇಲೆ ನಮಗೆ ಮಾಧ್ಯಮದವರಿಗೆಲ್ಲ ವಿಷಯ ಗೊತ್ತಾಗಿ ಮಾಧ್ಯಮದಲ್ಲೆಲ್ಲ ಪ್ರಕಟವಾಯಿತು, ನಮ್ಮ ಗಮನಕ್ಕೂ ಬಂತು. ಹಾಗಾಗಿ ನಾವೆಲ್ಲ ಇಲ್ಲಿ ಬಂದು ಎಂಥ ವಿಚಾರ ಅಂತ ಆಡಳಿತ ಮಂಡಳಿ ಹತ್ರ ಕೇಳುವಾಗ ಅವರು ನಮಗೆ ಒಳಗೆ ಬರಲಿಕ್ಕೆ ಅನುಮ ಅನುಮತಿ ಕೊಟ್ಟರು. ನಾವೊಂದು ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಅದೇ ರೀತಿ ಹಿಂದೂ ಜಾಗರಣ ವೇದಿಕೆ, ಅದೇ ರೀತಿ ಅನ್ಯಾನ್ಯ ಹಿಂದೂ ಸಂಘಟನೆಗಳು ಮತ್ತು ಪರಿವಾರದ ಪ್ರಮುಖರು ಮತ್ತು ಒಂದಷ್ಟು ಈ ಭಾಗದ ಪ್ರಮುಖರೆಲ್ಲ.